ನಮ್ಮ ಕರ್ನಾಟಕ ಸೇನೆಯ ಜನಪರ ಹೋರಾಟಕ್ಕೆ, ನಮ್ಮ ಕರ್ನಾಟಕ ಸೇನೆಯ ಜನಪರ ಹೋರಾಟಕ್ಕೆ ಬೇಡ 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 ಬೇಡ. ನಿಷೇಧಿಸಿ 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 ನಿಷೇಧಿಸಿ. ನಮ್ಮ ಕರ್ನಾಟಕ ಸೇನೆ ಜನಪರ ಹೋರಾಟಕ್ಕೆ, ನಮ್ಮ ಕರ್ನಾಟಕ ಸೇನೆ ಯುವಕರ ಪರ ಹೋರಾಟಕ್ಕೆ, ನಮ್ಮ ಕರ್ನಾಟಕ ಸೇನೆ ಯುವಪರ ಹೋರಾಟಕ್ಕೆ, ನಮ್ಮ ಕರ್ನಾಟಕ ಸೇನೆಗೆ, ಬಸವರಾಜ್ ಪಡಕೋಟೆ ಅವ್ರಿಗೆ.
ನಮ್ಮ ಕರ್ನಾಟಕ ಸೇನೆಗೆ, ನಮ್ಮ ಕರ್ನಾಟಕ ಸೇನೆಗೆ ನಿಷೇಧಿಸಿ ನಿಷೇಧಿಸಿ. ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ರದ್ದಾಗಲಿ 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 ರದ್ದಾಗಲಿ. ಸರ್ಕಾರಂತೆ ಸರ್ಕಾರ, ಅಯ್ಯಯ್ಯೋ, ಕಾನೂನಂತೆ ಕಾನೂನು, ರದ್ದಾಗಲಿ ರದ್ದಾಗಲಿ.
ಕನ್ನಡಿಗರ ಹೋರಾಟಕ್ಕೆ, ಸ್ವಾಭಿಮಾನಿ ಕನ್ನಡಿಗರ ಹೋರಾಟಕ್ಕೆ ನಿಷೇಧಿಸಿ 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 ನಿಷೇಧಿಸಿ. ಬೇಕೇ ಬೇಕು ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ನಮ್ಮ ಕರ್ನಾಟಕ ಸೇನೆಗೆ.
ಏನು ನಮ್ಮ ಕರ್ನಾಟಕ ಸೇನೆ ಈ ಆನ್ಲೈನ್ ಬೆಟ್ಟಿಂಗ್ ರಮ್ಮಿ ಗೇಮ್ ವಿರುದ್ಧವಾಗಿ ಸತತ ಮೂರು ತಿಂಗಳಿಂದ ಇಡೀ ರಾಜ್ಯಾಂತ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಇವತ್ತೇನು ಸರ್ಕಾರ ಕ್ರಮ ತಗೊಂತಾ ಇಲ್ಲ. ಅದರಿಂದ ಇವತ್ತು ಏನು ಸುವರ್ಣೋತ್ಸವ ಮುತ್ತಿಗೆ ಹಾಕಕ್ಕೆ ಇವತ್ತು ಶಾಂತಿ ರೀತಿಯಿಂದ ಹೋರಾಟ ಮಾಡಿ ನಮಗೆ ಪಂಚಲಿಲ್ಲ ಅಂದ್ರೆ ಮುತ್ತಿಗೆ ಹಾಕಂತ ಕೆಲಸ ನಾವು ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಮಾಡ್ತಾ ಇದೀವಿ. ಇವತ್ತು ಇವತ್ತು ರಾಜ್ಯಾಂತ ಎಲ್ಲ ಜಿಲ್ಲೆಯಿಂದ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ರಾಜ್ಯ ಪದಾಧಿಕಾರಿಗಳು, ನಮ್ಮ ಕಾನೂನು ಸಲಹೆಗಾರರಂತ ರವಿಶಂಕರ್ ಎಲ್ಲ ಬಂದಿದ್ದೀವಿ. ಹೋರಾಟಕ್ಕೆ ಜಯ ಸಿಕ್ಕಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಕೂಡ ಅಷ್ಟೇ ಬೆಂಗಳೂರು ನಗರದಲ್ಲಿ ಸುಮಾರು ಲಕ್ಷಾಂತರ ಜನ ಯುವಕರ ವಿದ್ಯಾರ್ಥಿಗಳಿಗೆಲ್ಲ ರಕ್ತ ಬರಿ ಚಳವಳಿ ಕಾರ್ಯಕ್ರಮಗಳು ಮಾಡ್ತಾ ಇದೀವಿ. ದೊಡ್ಡ ಮಟ್ಟದ ಈ ಹೋರಾಟ ನಿಲ್ಲಗಂಟ ನಾವು ಬಿಡಲ್ಲ. ಈ ಹೋರಾಟಕ್ಕೆ ನಮ್ಮ ಈ ರದ್ದಾಗಬೇಕು ಕೂಡಲೇ. ಆನ್ಲೈನ್ ಬೆಟ್ಟಿಂಗ್ ರಮ್ಮಿ ಐದು ಜಿಲ್ಲೆ ಐದು ರಾಜ್ಯದಲ್ಲಿ ಬಂದಾಗಿದೆ, ನಮ್ಮ ಕರ್ನಾಟಕದಲ್ಲಿ ಬಂದಾಗಬೇಕಂತೇಳಿ ನಮ್ಮ ಹೋರಾಟ ನಡೀತಾ ಇದೆ. ನಮ್ಮ ಕರ್ನಾಟಕ ಸೇನೆ ಕೂಡಲೇ ಸ್ಪಂದಿಸಬೇಕು. ಈಗ ಎನ್ ಎ ಹರೀಶ್ ಅವ್ರು ಫೋನ್ ಮಾಡಿದ್ರು, ಶಾಂತಿ ರೀತಿಯಿಂದ ಹೋರಾಟ ಮಾಡಿ ನಾವು ಮನೆ ತಗೋಗಿ ಬರ್ತೀವಿ ಅಂತೇಳಿ ಫೋನ್ ಮಾಡಿದ್ರು ಬಿ ಡಿ ಎ ಚೇರ್ಮನ್ ಅವರು. ಶರಣ್ ಬಸಪ್ಪ ದರ್ಶನಪುರ ಕೂಡ ಫೋನ್ ಮಾಡಿದ್ರು ಬರ್ತೀವಿ ಅಂತೇಳಿ. ಯಾಕಂದ್ರೆ ನಮ್ಮ ಹೋರಾಟ ಗೊತ್ತಿದೆ ಅವರಿಗೆ. ಬೆಂಗಳೂರಲ್ಲಿ ಸಾಕಷ್ಟು ಹೋರಾಟಗಳು ಮಾಡಿದ್ವಿ. ಈ ರೀತಿ ನಾವು ಕಾನೂನು ಕೈಗೆ ತಗೋಬೇಡ ಅಂತೇಳಿ ಧರಣಿ ಕೂತೀವಿ. ಇವತ್ತ ಬಂದು ಮನೆ ಸ್ವೀಕಾರ ಮಾಡಲಿಲ್ಲ ಅಂದ್ರೆ ನಾವು ಹೋರಾಟ ಮುತ್ತಿಗೆ ಹಾಕಂತ ಕೆಲಸ ನಾವು ಮಾಡ್ತೀವಿ.
ಪಂಕ್ತಿ ಅಂದ್ರೆ ಈಗ ಏನು ಅಧಿವೇಶನ ಮೂರ್ನಾಲ್ಕು ಸಾವಿರ ಇರುತ್ತೆ, ಬೆಂಗಳೂರಿನ ವಿಚಾರಿಸ್ಕೊಂತೀವಿ. ಈ ನಾಡಿನ ಮಕ್ಕಳು ಹಿತ ಕಾಯ್ಬೇಕು. ಶಾಸಕರು ಗೆದ್ದೋಗಂತ ನಾವು ಮತ ವಿದ್ಯಾರ್ಥಿಗಳು ಓಟ್ಗಳು ತೊಗೊಂಡ್ಬಿಟ್ಟು ಇವತ್ತು ವಿದ್ಯಾರ್ಥಿಗಳು ಮೋಸ ಮಾಡ್ತಾ ಇದಾರೆ. ವಿದ್ಯಾರ್ಥಿಗಳ ಲೈಫ್ ಎಷ್ಟೋ ಜನ ಹಾಳು ಮಾಡ್ಕೊಂಡ್ರೆ, ಜೀವನ ಎಲ್ಲ ಹಾಳು ಮಾಡ್ಕೊಂಡು ಇವತ್ತು ರೋಡಿಗೆ ಬಂದಿದ್ದಾರೆ ವಿದ್ಯಾರ್ಥಿಗಳು. ಇವತ್ತು ಫೀಸ್ ಕಟ್ಟಕ್ಕೆ ದುಡ್ಡುಗಳು ತಂದೆ ತಾಯಿ ಮೊಬೈಲ್ ದುಡ್ಡಿಟ್ರೆ ಇವತ್ತು ಲಕ್ಷಾಂತರ ರೂಪಾಯಿ ಹಾಳು ಮಾಡಿಬಿಟ್ಟು ವಿದ್ಯಾರ್ಥಿಗಳು ಬೀದಿ ಪಾಲಾಗ್ತಾ ಇದಾರೆ. ಇವತ್ತು ವಿದ್ಯಾರ್ಥಿ ಕಾಲೇಜ್ ಫೀಸ್ ಕಟ್ಟಕ್ಕೂ ಆಗ್ತಾ ಇಲ್ಲ, ಸೂಸೈಡ್ಗಳು ಮಾಡ್ಕೊಂಡಿದ್ದಾರೆ. ಇವತ್ತು ಚ- ಚಲನಚಿತ್ರಗಳು ಹೋದ ತಿಂಗಳು ಎರಡು ಮೂರು ತಿಂಗಳಿಂದ ಅವ್ರ ನಟರು ಅರವತ್ತು ಲಕ್ಷ ಸಾಲ ಮಾಡಿಬಿಟ್ಟು ತೀರ್ಕೊಂಡ್ರು. ಸಾಕಷ್ಟು ಜನ ಪಾಂಡವಪುರದಲ್ಲಿ, ಹಾಸನದಲ್ಲಿ, ಕೊಪ್ಪಳದಲ್ಲಿ, ಬೀದರಲ್ಲಿ ಸಾಕಷ್ಟು ಇವತ್ತು ರೈತರುಗಳು ಆ- ಆತ್ಮಹತ್ಯೆ ಮಾಡ್ಕೊಂಡು ಹಾಳಾಗ್ತಾ ಇದಾರೆ. ಕೂಡಲೇ ರದ್ದಾಗಬೇಕು. ಸರ್ಕಾರ ನಡೆಸ್ಬೇಕಾದ್ರೆ ಇಂಥ ರಮ್ಮಿ ಗೇಮ್ ದುಡ್ಡಿಂದ ಸರ್ಕಾರ ನಡೆಸಬಾರ್ದು, ಕೂಡಲೇ ರದ್ದಾಗಬೇಕಂತ ಹೇಳಿ ನಮ್ಮ ಮನವಿ.
ಇದರ ಉದ್ದೇಶ ನಮ್ಮ ಕರ್ನಾಟಕದ ಯುವಕರ ಬಾಳು ಹಸನಾಗಬೇಕು, ಕರ್ನಾಟಕದ ಯುವ ಜನತೆಯ ಏನು ದುಶ್ಚಟಗಳಿಗೆ ಬಿದ್ದಿದ್ದಾರೆ ಅದು ನಿಷೇಧ ಮಾಡಬೇಕು. ಆನ್ಲೈನ್ ಬೆಟ್ಟಿಂಗ್ ಗೇಮ್ಗಳು, ರಮ್ಮಿ ಸರ್ಕಲ್ಲು, ಇತರೆ ಇತರೆ ಆನ್ಲೈನ್ ಬೆಟ್ಟಿಂಗ್ಗಳು ಏನಿವತ್ತು ದುಶ್ಚಟಗಳು ಬೆಳೆಸ್ಕೊಂಡು ವಿದ್ಯಾರ್ಥಿಗಳು, ಯುವಕರು, ಯುವ ಸಮೂಹ ಆತ್ಮಹತ್ಯೆಗಳನ್ನ ಮಾಡ್ಕೋತಾ ಇದ್ದಾರೆ. ಲಕ್ಷಾಂತರ ರೂಪಾಯಿ ಸಾಲವನ್ನು ಮಾಡಿ ಅವರ ಸಂಸಾರಕ್ಕೆ ಹೊರೆ ಆಗ್ತಾ ಇದ್ದಾರೆ. ಇಂಥ ಒಂದು ದುಶ್ಚಟಗಳನ್ನ ದೂರ ಮಾಡೋದಕ್ಕೆ ಸರ್ಕಾರ ಈ ಆನ್ಲೈನ್ ಬೆಟ್ಟಿಂಗ್ಗಳನ್ನ ನಿಷೇಧ ಮಾಡಬೇಕು. ಜೊತೆಗೆ ಈ ಮಾದಕ ವಸ್ತುಗಳನ್ನ ನಿಷೇಧ ಮಾಡಬೇಕು. ಇಲ್ಲ ಅಂದ್ರೆ ಸರ್ಕಾರವೂ ಕೂಡ ಇದರ ಪರವಾಗಿದೆ ಅಂತ ನಾವೆಲ್ಲರೂ ತೀರ್ಮಾನ ತಗೋಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ನಾವು ಇವತ್ತು ಶಾಂತಿಯುತ ಹೋರಾಟ ಮಾಡಕ್ ಬಂದಿದ್ದೀವಿ. ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತೆ ಎಲ್ಲ ಶಾಸಕರಿಗೂ ಕೂಡ ಮನವಿ ಪತ್ರವನ್ನ ಕೊಡೋದಕ್ಕೆ ಬಂದಿದ್ದೇವೆ. ಮನವಿ ಪತ್ರ ಸ್ವೀಕಾರ ಮಾಡೋದಕ್ಕೆ ಅವ್ರ ಕಡೆ ಯಾರು ಬಂದಿಲ್ಲ ಅಂದ್ರೆ ಇವತ್ತು ನಮ್ಮ ನಮ್ಮ ಕರ್ನಾಟಕ ಸೇನೆಯ ಸಹಸ್ರಾರು ಸಂಖ್ಯೆಯ ಕಾರ್ಯಕರ್ತರು ಬಂದಿದ್ದೀವಿ. ಅದು ಸುವರ್ಣಸೌಧ ಮುತ್ತಿಗೆಯನ್ನು ಹಾಕುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಇದನ್ನ ಮನಗಂಡು ನಮ್ಮ ಶಾಂತಿಯುತ ಹೋರಾಟಕ್ಕೆ ಅವರು ಗೌರವ ಕೊಟ್ಟು ನಮ್ಮ ಮನವಿಯನ್ನು ಸ್ವೀಕರಿಸಬೇಕು ಅಂತ ನಾವು ಆಗ್ರಹಪೂರ್ವಕ ಮನವಿ ಮಾಡ್ತಾ ಇದ್ದೇವೆ. ನಾವು ಇಲ್ಲಿ ಯಾರು ಕೂಡ ನಮ್ಮ ಸ್ವಂತ ಹಿತಾಸಕ್ತಿಗೆ ಬಂದಿಲ್ಲ. ಕರ್ನಾಟಕ ರಾಜ್ಯದ ಯುವಕರ ಯುವಶಕ್ತಿಯ ಏನು ಇವತ್ತು ಒಳ್ಳೆಯ ಶಕ್ತಿಯನ್ನು ಕುಂದಿಸ್ತಾ ಇದ್ದಾರೆ, ಅದರ ವಿರುದ್ಧವಾಗಿ ಹೋರಾಟ ಮಾಡಕ್ ಬಂದಿದ್ದೀವಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಾನ್ಯ ಶಾಸಕರುಗಳು ದಯಮಾಡಿ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಬೇಕು ಅಂತ ಈ ನಿಮ್ಮ ವಾಹಿನಿ ಮುಖಾಂತರ ಆಗ್ರಹಪೂರ್ವಕ ಮನವಿ ಮಾಡ್ತೀವಿ. ಸರ್, ಈಗ ಏನಾಗಿದೆ, ಸರ್ಕಾರವೇ ಆನ್ಲೈನ್ ಬೆಟ್ಟಿಂಗ್ಗೆ ಪರ್ಮಿಷನ್ ಕೊಟ್ಟಿರೋದ್ರಿಂದ ಅವ್ರಿಗೂ ಒಂದು ಇದರ ಬಗ್ಗೆ ಅಷ್ಟು ಮಾಹಿತಿ ಕೊರತೆಯಿಂದ ಏನೋ ಒಂದಷ್ಟು ದುಡ್ಡು ಬರ್ಬೋದು ಅನ್ನೋ ಕಾರಣಕ್ಕೆ ಅವರು ಈ ತರ ಒಂದು ಜಾಹೀರಾತುಗಳಿಗೆ ಆ್ಯಡ್ ಕೊಟ್ಟಿದ್ದಾರೆ. ಅದರ ಪರಿಣಾಮಗಳನ್ನ ನಾವು ಅವ್ರು ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ಹಲವಾರು ನಟರು ಕೂಡ, ನಟಿಯರು ಕೂಡ ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಆ ಒಂದು ಜಾಹೀರಾತು ಹಿಂದೆ ಸರಿದಿದ್ದಾರೆ. ಕೆಲವು ಜಾಹೀರಾತು ಕೊಡಕ್ಕೆ ಹೋಗಿಲ್ಲ, ಯಾರೋ ಕೆಲವು ಮಾಹಿತಿ ಕೊರತೆಯಿಂದ ಆ ಥರ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಮನವರಿಕೆ ಮಾಡ್ತೀವಿ. ನಮ್ಮ ಸಂಘದ ರಾಜ್ಯಾಧ್ಯಕ್ಷರು ಬಸವರಾಜ್ ಪಡಕೋಟೆ ಅವರು ಮತ್ತೆ ನಮ್ಮ ರವಿಶಂಕರ್ ಅವರು ಎಲ್ಲರೂ ಕೂಡ ಅವರಿಗೆ ಮನವರಿಕೆ ಮಾಡಿಕೊಟ್ಟು, ಮತ್ತೆ ನಾಗರಾಜ್ ಚಾಕರಾಜ ಚಾಕರಾಜ್ ನಾಗರಾಜ್ ಅವರು ಎಲ್ಲರೂ ಸೇರಿ ಅವ್ರಿಗೆ ಮನವಿಯನ್ನು ಮಾಡ್ತೇವೆ. ಅವ್ರು ಹೋಗಿ ಮುಕ್ತ ಭೇಟಿ ಆಗ್ತೇವೆ. ದಯವಿಟ್ಟು ಇಂಥ ಜಾಹೀರಾತುಗಳಿಗೆ ಯುವ ಸಮೂಹವನ್ನ, ಯುವಕರನ್ನ ಹಾಳು ಮಾಡುವಂತ ಈ ಜಾಹೀರಾತುಗಳು ಜಾಹೀರಾತು ಕೊಡಬೇಡಿ ಅಂತ ಅವ್ರು ಮನವಿ ಮಾಡ್ತೀವಿ. ಬಹುಶಃ ಅವರು ನಮ್ಮ ಮನವಿಯನ್ನು ಸ್ವೀಕರಿಸ್ತಾರೆ ಅಂತ ಒಂದು ನಂಬಿಕೆ ಇದೆ ಸರ್.
ಮಾತಾಡಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಹಿಡ್ಕ. ಹಾ, ಮಾತಾಡ್ಲ್ಯಾ ಸರ್? ನಮ್ಮ ಕರ್ನಾಟಕ ನಮ್ಮ ಕರ್ನಾಟಕ ಸೇನೆ ಕನ್ನಡವನ್ನ ರಕ್ಷಣೆ ಮಾಡುವಂತ ಸೇನೆ, ಕನ್ನಡಿಗರನ್ನ ರಕ್ಷಣೆ ಮಾಡುವಂತ ಸೇನೆ ಈ ಕೆಲಸವನ್ನ ಮಾಡ್ತಾ ಇರೋದು ನಿಜವಾಗ್ಲೂ ನನಗೆ ಬಹಳ ಖುಷಿ ತರುವಂತ ಕೆಲಸ. ಇದು ಸಂಬಂಧಪಟ್ಟಂತ ಗೃಹ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ್ರ ಮುಖಾಂತರ ವಿಶೇಷವಾಗಿ ನಾನೇ ಅವ್ರಿಗೆ ಈ ಒಂದು ಕಳಕಳಿ, ನಮ್ಮ ಕರ್ನಾಟಕ ಸೇನೆಯ ಕಳಕಳಿಯನ್ನ ನಿಶ್ಚಿತವಾಗ್ಲೂ ಶ್ಲಾಘನೀಯವಾದಂತಹ ಕೆಲಸ ನೀವು ಮಾಡ್ತಾ ಇರೋದು, ಸಾರ್ವಜನಿಕ ಕೆಲಸ, ಸಾಮಾನ್ಯರ ಕೆಲಸ. ಇದಕ್ಕೆ ವಿಶೇಷವಾದಂತಹ ಗೌರವವನ್ನು ಕೊಡೋದ್ರ ಜೊತೆಗೆ ಸಂಬಂಧಪಟ್ಟಂತವ್ರಿಗೆ ಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿಗಳಿಗೆ ಇದನ್ನೇ ಇದಕ್ಕೆ ಅವ್ರ ಅವ್ರ ಗಮನಕ್ಕೆ ತರುವಂತ ಕೆಲಸವನ್ನು ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ. ಇದ್ರ ಬಗ್ಗೆ ಆಲ್ರೆಡಿ ಚರ್ಚೆ ಆಗಿದೆ, ಮೀಟಿಂಗ್ ಆಗಿದೆ, ಆ ಡ್ರಗ್ ಡ್ರಗ್ ಅಧಿಕಾರಿಗಳನ್ನ ಸಸ್ಪೆಂಡ್ ಆಗಿದೆ, ಆ ಸಸ್ಪೆಂಡ್ ಮಾಡಿದ್ವಿ ಬಳ್ಳಾರಿಗೆ ಮತ್ತು ಇದ್ರಾಗ ಆದಂತದಕ್ಕ. ಅದಕ್ಕೆ ಏನ್ ಸಂಬಂಧಪಟ್ಟಿದೆ, ಅದಕ್ಕೆ ಏನೇನ್ ಚಾಲನೆ ಕೊಡ್ಬೇಕಾಯ್ತು ಚಾಲನೆ ಕೊಡುವಂತ ಕೆಲಸ ಮಾಡ್ತೀವಿ.
ಸರ್ ಇಲ್ಲ ಸರ್, ಇನ್ನೊಂದು ಏನಾಗಿದೆ ಸರ್, ದಯವಿಟ್ಟು ಸಿಂಧನೂರು ಆರನೇ ತಾರೀಕು ಬಳ್ಳಾರಿ ಆಗುತ್ತೆ ಸರ್, ಮತ್ತು ರಾಜ್ಯದಂತ ಎಲ್ಲ ಬೇರೆ ಕಡೆ ಎಲ್ಲ ಆಗುತ್ತೆ ಸರ್.
ಅದ್ರ ಜೊತೆಗೆ ಅವ್ರಿಗೆ ನನ್ನ ಮಗ ನಾನು ಪಕ್ಕದ ಹೇಳ
ಆದ್ರೆ ಇಪ್ಪತ್ತೊಂದರಿಂದ ಮೂವತ್ತನೇ ತಾರೀಕು ಹೊರಗಡೆ ನಾಲ್ಕು ಡೆತ್ ಆಗ್ತವೆ ಸರ್ ಬಾಣಂತಿಯವರು ಐತಲ್ಲ ಸರ್, ಅದನ್ನ ಯಾಕೆ
ಇಲ್ಲ, ನನ್ನ ಮಾಹಿತಿ ಮಾಹಿತಿ ಐತಿ ರೀ, ಮಾಹಿತಿ ಐತಿ. ಆ ಮೀಟಿಂಗ್ನಾಗು ನಾನು ಇದ್ದೆ. ಡ್ರಗ್ ಕಂಟ್ರೋಲರ್ನ ಸಸ್ಪೆಂಡ್ ಮಾಡುವಂತ ಕೆಲಸವನ್ನು ಮಾಡಿದ್ವಿ.
ಅಲ್ಲ ಸರ್, ಅದಕ್ಕೆ ಪರಿಹಾರದ ಸಿಂಧನೂರಿಂದ ಪರಿಹಾರದ ಪರಿಹಾರದ ಬಗ್ಗೆ
ಪರಿಹಾರದ ಬಗ್ಗೆ ಪರಿಹಾರದ ಬಗ್ಗೆ ಬಂಗಾಳ ಬಂಗಾಲ ಕಂಪನಿ ಏನಿದೆ ಆ ಕಂಪನಿ ಹತ್ರ ಮಾತಾಡಿದ್ವಿ, ಅದನ್ನ ಕ್ಲಿಯರ್ ಮಾಡ್ತೀವಿ.
ಖುಷಿ ಆಯ್ತು ವಿಸಿಲ್ ಬಂದು
ಇಲ್ಲ, ಬರ್ಲೇಬೇಕಲ್ಲ, ನೀವೆಲ್ಲ ನಮ್ಮವರಲ್ಲ.
ಸರ್, ಸತತ ಮೂರು ತಿಂಗಳಿಂದ ಇಡೀ ಜಿಲ್ಲೆ ಪ್ರತಿಭಟನೆ ಮಾಡ್ತೀವಿ ಸರ್.
ಹಾ,
ಎಲ್ಲ ಜಿಲ್ಲೆಯಲ್ಲಿ ಮಾಡ್ತೀವಿ
ಇಲ್ಲ ಇವತ್ತು ಇಲ್ಲ, ಇದು ನಿಜವಾಗ್ಲೂ ಸಮಾಜಕ್ಕೆ ಒಂದು ದೊಡ್ಡ ಒಂದು ದುರಂತ ಇದು.
ಸರ್. ಕೋಲಾರ ಕೋಲಾರ ಮೊನ್ನೆ ಕೆ ಎಚ್ ಮುನಿಯಪ್ಪ ಜೊತೆಗೆ ಚಾಮರಾಜ ಪ್ರಧಾನ ಕಳಿಸ್ತೀವಿ.
ಯಾದಗಿರಿ
ಯಾದಗಿರಿ ಜಿಲ್ಲೆ ಸರ್, ಮೈಸೂರು ಜಿಲ್ಲೆ ಸರ್, ಎಲ್ಲ ಜಿಲ್ಲೆಯಲ್ಲಿ ಮಾಡ್ತೀವಿ ಸರ್.
ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ.
ಎಲ್ಲ
ಅದ್ರಿಂದ ಏನೋ ಸರಿಯಾಗಿ ಸ್ಪಂದನೆ ಸಿಕ್ಕಿಲ್ಲ ಇದುವರೆಗೂ ನಮಗೆ.
ಇಲ್ಲ, ಆಗುತ್ತೆ ಅದು ಸ್ವಲ್ಪ. ಈ ಕೇಂದ್ರ ಸರ್ಕಾರನು ಹೇಳ್ತಾರೆ, ಅವರು ಮಾಡ್ಬೇಕಾಗಿರೋದು ಅದು.
ಹಾಸನ ಜಿಲ್ಲೆ,
ಹೌದು,
ಸುಮ್ನೆ ಅವ್ರು ಬೇರೆಯವ್ರ ಮೇಲೆ ಹೇಳ್ತಾರೆ.
ಚಾಮರಾಜ, ಗದಗ. ಇನ್ನು ಸಿ ಎಮ್ ಮನವಿ ಕೊಟ್ಟಿದ್ದಾರೆ ಸರ್ ನಮ್ಮ ಗದಗ ಜಿಲ್ಲೆಯಲ್ಲಿ, ಗಜೇಂದ್ರಗಡದಲ್ಲಿ ಒಂದು ಮನವಿ ಕೊಟ್ಟಿದ್ದಾರೆ.
ಏನ್ ಹೇಳಿದ್ರು?
ಅದಕ್ಕೆ ನಿನ್ನೆ ಭಾಷಣದಲ್ಲಿ ನಮ್ಮ ವಿಜಯ್ ಹೇಳ್ತಾ ಇದ್ರು, ಅಮೃತ್ ವಿಜಯ್ ಅವರು, ಬೇಚಿ ಬ ಬೇಟಿ ಬಚಾವೋ ಬೇಟಿ ಪಡಾವೋ ಅಂದ್ರೆ ಬರೀ ಘೋಷಣೆ ಅಲ್ಲ, ಇದನ್ನು ಉಳಿಸಿ ಬೇಟಿಗೆ ಬೇಟಿನ ಉಳಿಸ್ಬೇಕು ಅಂತ.
ಇಲ್ಲ, ಬರೀ ರಾಜಕೀಯ ಮಾತು ಮಾತ್ರ ಆಗ್ತಾ ಹೋಗ್ತಾ ಇದೆ. ನಮ್ಗೆ ಈ ದೇಶವನ್ನ ಕಟ್ಟೋದು ಹೇಗೆ, ಇದನ್ನ ಹೆಂಗ್ ತಗೊಂಡು ಹೋಗ್ಬೇಕು ಅನ್ನೋದು ಮುಖ್ಯ. ಎಲ್ರೂ ಚೆನ್ನಾಗ್ ಬದುಕ್ಬೇಕು.
ನಿಜ.
ಇದ್ರಲ್ಲಿ ಬರೀ ಸ್ಲೋಗನ್ಸ್ ಹಾಕಿದ್ರೆ ಸಾಕಾಗಲ್ಲ ನಮ್ಗೆ, ಕಾರ್ಯರೂಪಕ್ಕೆ ಬರುವಂತ ಕೆಲಸ ಆಗ್ಬೇಕು. ಇಲ್ಲ ಮಾಡ್ತಾ ಇದೀರಿ, ಒಳ್ಳೇದು ಮಾಡಿ, ನಾವು ನಿಮ್ ಜೊತೆಲಿ ಇದೀವಿ, ಒಳ್ಳೇದಾಗ್ಲಿ. ಹೇಳಿ ಬಸವರಾಜ್.
ಎಲ್ಲ ನಮ್ಮ ಕರ್ನಾಟಕ ಸೇನೆಯ ರಾಜ್ಯ ಪದಾಧಿಕಾರಿಗಳೇ, ಜಿಲ್ಲಾಧ್ಯಕ್ಷರೇ, ತಾಲೂಕು ಅಧ್ಯಕ್ಷಗಳೇ, ಕಾರ್ಯಕರ್ತರೇ, ಇವತ್ತ ರಾಜ್ಯ ಸರ್ಕಾರದಿಂದ ನಮ್ಮ ಹಿರಿಯ ಅಣ್ಣ ಸುಮಾರು ಇಪ್ಪತ್ತೈದು ವರ್ಷದಿಂದ ನನ್ನ ಜೊತೆ ಬೆನ್ನೆಲುಬಾಗಿ ನಿಂತ್ಕೊಂಡು ಬೆಂಗಳೂರಲ್ಲಿ ಶಿವಾಜಿನಗರನ್ನ ನೆಲೆಸ್ಬೇಕಾದ್ರೆ ನಮ್ಮ ಅಣ್ಣವರೇ ಕಾರಣ, ಎನ್ ಎ ಹರೀಶ್ ಸಾರೇ ಕಾರಣ. ಒಂದ್ ಚಪ್ಪಾಳೆ ಜೋರಾಗಿ ಬರ್ಲಿ. ಯಾಕಂದ್ರೆ ನಾನು ಈ ಮಟ್ಟಕ್ಕೆ ಬೆಳಿಬೇಕಾದ್ರೂ ಕೂಡ ನಮ್ಮ ಎನ್ ಎ ಹರೀಶ್ ಸರು ಸಾಕಷ್ಟು ನನ್ನ ಸಪೋರ್ಟ್ ಮಾಡಿ ಬೆಂಗಳೂರಲ್ಲಿ ನನ್ನ ಬೆನ್ನ ತಟ್ಟಿ ನಮ್ಮ ಸಂಘಟನೆಗೆ ಸಾಕಷ್ಟು ಸಹಾಯ ಮಾಡಿ ಈ ಮಟ್ಟಕ್ಕೆ ಬೆಳಿತೇವೆ ಅಂದ್ರೆ ನಮ್ಮ ಎನ್ ಎ ಹರೀಶ್ ಸಾರೇ ಮುಖ್ಯ ನಮ್ಗೆ.
ಹರೀಶ್ ಸಾಹೇಬರಿಗೆ, ಹರೀಶ್ ಸಾಹೇಬರಿಗೆ.
ಆದ್ರೆ ಅದರಿಂದ ನಮ್ಮ ಸಂಘಟನೆ ಎನ್ ಎ ಹರೀಶ್ ಜೊತೆ ಇರುತ್ತೆ, ಯಾವತ್ತೂ ಅವ್ರ ಜೊತೆ ಇದೀವಿ ನಾವು. ನಮ್ಮ ಶಾಸಕರು ಮತ್ತೆ ಬಿ ಡಿ ಚೇರ್ಮನ್ ಆದಂತ ಸೋದರ ಹಿರಿಯ ಅಣ್ಣ ನಮ್ಮ ಕನ್ನಡ ಸೇನೆ ಜೊತೆ ಯಾವತ್ತೂ ಇದ್ದಾರೆ, ಇಪ್ಪತ್ತೈದು ವರ್ಷದ ಜೊತೆ ಇದ್ದಾರೆ ಅವರು. ನಾನು ಈ ಶಾಲಾ ಹಾಕ್ಬೇಕು ಬೆಳಿಬೇಕಾದ್ರೆ ಅವರೇ ಕಾರಣ. ಬೆಂಗಳೂರಲ್ಲಿ ಇವತ್ತ ನಮ್ಮ ಹೋರಾಟ ಬಂಸ್ಕೊಂಡು ಇವತ್ತ ಮಾತು ಕೊಟ್ಟಿದ್ರು. ಆ ಮಾತು ತಕ್ಕನೆ ಇವತ್ತ ನಮ್ಮನ್ನ ಬಂದು ಮನವಿ ಸಿ ಎಂಗೆ ಮನವಿ ಕೊಡುವಂತ ಕೆಲಸಕ್ಕೆ ಸಿ ಎಂ ಅವ್ರು ಕಳಿಸ್ಕೊಟ್ಟಿದ್ದಾರೆ ಎನ್ ಆರ್ ಎಸ್ ಸರ್ಗೆ. ನಮ್ಮ ಹೋರಾಟ ಸತತ ಮೂರು ತಿಂಗಳಿಂದ ಹೋರಾಟ ನಡೀತಾ ಇದೆ. ಇವತ್ತು ಲಕ್ಷಾಂತರ ವಿದ್ಯಾರ್ಥಿಗಳು ಬೀದಿ ಪಾಲಾಗಿದ್ದಾರೆ. ಇವತ್ತ ಎಜುಕೇಶನ್ ಹಾಳು ಮಾಡ್ಕೊಂಡು ಇವತ್ತ ಬೆಟ್ಟಿಂಗ್ ಆಡಿ ಎಷ್ಟೋ ಜನ ಇವತ್ತು ಸೂಸೈಡ್ ಸೂಸೈಡ್ ಮಾಡ್ಕೊಂಡು ಸಾಯ್ತಾ ಇದ್ದಾರೆ ವಿದ್ಯಾರ್ಥಿಗಳು. ದಯವಿಟ್ಟು ಸರ್ಕಾರ ಗಮನಕ್ಕೆ ತರಿಸಿ ನಮ್ಮ ಅಣ್ಣರು, ಹಿರಿಯ ಅಣ್ಣರು ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೋಬೇಕು. ಇವತ್ತು ಲಕ್ಷ ಐದು ಜಿಲ್ಲೆ ಐದು ರಾಜ್ಯದಲ್ಲಿ ಬಂದಾಗಿದೆ. ತೆಲಂಗಾಣ, ಆಂಧ್ರ, ಒಡಿಸ್ಸಾಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಂದಾಗಬೇಕಂತೇಳಿ ನನ್ನ ಮನವಿ. ಇವತ್ತ ನಮ್ಮ ಹಿರಿಯ ಹೋರಾಟಗಾರರು, ರೈತ ಸಂಘ ಮತ್ತೆ ಶಾಸಕರು ಅಂತ ಕೋನರೆಡ್ಡಿ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು, ಅಭಿನಂದನೆಗಳು. ಬೆಂಗಳೂರು ಅವ್ರು ಕೂಡ ಜೊತೆ ಸೇರಿದ್ದೀವಿ ನಾವು ಅಲ್ಲಿ ಒಂದು ರೇಸ್ಕೋರ್ಸ್ ಹೋಟ್ಲಲ್ಲಿ. ಅವ ನಮ್ಮ ಅಮೃತ ಫೋನಲ್ಲಿ ಮಾತಾಡ್ಸಿದ್ರು.
ಮಹದಾಯಿ ಹೋರಾಟಕ್ಕೆ ಅಮೃತ ಇಲ್ಲ.
ಮಾರಾಯ ಮಾದೇ ಹೋರಾಟಕ್ಕೆ ಸಾಕಷ್ಟು ಈ ಭಾಗದ ಹೋರಾಟಕ್ಕೆ ಅವರಿಗೆ ಧನ್ಯವಾದಗಳು ಬಂದಿದ್ದಕ್ಕೆ. ಈ ಒಂದು ಆನ್ಲೈನ್ ಬೆಟ್ಟಿಂಗ್ ಕೂಡಲೇ ರದ್ದಾಗಬೇಕಂತೇಳಿ ನನ್ನ ಮನವಿ. ನಮ್ಮ ಕನ್ನಡ ಸೇನೆಯಿಂದ ನಮ್ಮ ಗೌರವ
ನಿನ್ನೆ ಅಸೆಂಬ್ಲಿಯಲ್ಲಿ ಅದ್ರ ಬಗ್ಗೆ ಚರ್ಚೆ ಆಯ್ತು. ಈಗ
ನಮ್ಮ ಕನ್ನಡ ಸೇನೆ ಗೌರವ ಅಧ್ಯಕ್ಷ ಅಂತ ಗಣೇಶರಾವ್ ಕೇಸರ್ಕರ್ ಇದ್ದಾರೆ. ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಚಾಕನಹಳ್ಳಿ ನಾಗರಾಜು, ಉಮೇಶ್ ಗೌಡ್ರು.
ನಿನಗೂ ನಿನಗೂ ಅಭಿನಂದನೆ. ಓಕೆ.
ನೀವೇ ಈಗ
ಸರ್, ಲೀಗಲ್ಲು ಅನ್ಲೀಗಲ್ ಎರಡೂ ಬಂದಾಗಬೇಕು
ಕೋನರೆಡ್ಡಿ ಅವರು ಬಂದ್ಮೇಲೆ ಇದಕ್ಕೊಂದು ಇದಕ್ಕೊಂದು ರೂಪ ಬರುತ್ತೆ ಅಂತ ಆಯ್ತು ಈಗ.
ಸರ್. ಆಮೇಲೆ ಸರ್ ಸರ್ ಇದು ಅಕೌಂಟ್ಗೆ ದುಡ್ಡು ಹೋಗ್ತಾ ಇದೆ ಲಕ್ಷಾಂತರ ಕೋಟಿ.
ಹಾ, ಇಲ್ಲ ಇಲ್ಲ ಇಲ್ಲ, ಇದು ಬಹಳ ಅನ್ಯಾಯ
ಮಾತಾಡ
ಏ ಅಣ್ಣ,
ಇದು.
ಮಾತಾಡ ಸರ್, ಮಾತಾಡ
ಇದರಿಂದ ಮನಿ ಮನಿನ ಹಾಳಾಗ್ಯಾವ.
ಇದ್ರ ಬಗ್ಗೆ ಹಾ
ಒಂದೇ ನಿಮಿಷ
ಸರ್, ಇದು ಲೀಗಲಿ ಪರ್ಮಿಷನ್ ಕೊಟ್ಟಿರೋದು skill game and fantasy game ಅಂತ ಬರುತ್ತೆ ಸರ್. ಸೊ ಸ್ಕಿಲ್ ಗೇಮ್ನಲ್ಲಿ ಡ್ರೀಮ್ ಲೆವೆನ್ ಆಗಿರ್ಬೋದು, ಈ ರಮ್ಮಿ ಸರ್ಕಲ್ ಆಗಿರ್ಬೋದು, ಇದೆಲ್ಲ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟು ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಪೇ ಮಾಡ್ತದೆ ಸರ್. ಇಲ್ಲಿಗಲ್ ವೆಬ್ಸೈಟ್ಸ್ ಬಂದಿದೆ ಸರ್. ಇಲ್ಲಿಗಲ್ ವೆಬ್ಸೈಟ್ಸ್ ಏನು ಮಾಡ್ತದೆ, ಈ Vegas eleven, four double eight ಈ ಥರ ಯಾವ್ದ್ಯಾವ್ದೋ ಒಂದು ಸಾವಿರ ವೆಬ್ಸೈಟ್ಸ್ ಇದೆ ಸರ್. ಸುಮಾರು ಒಂದೊಂದು ಬೆಟ್ ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ಹಿಂಗೆ ಹಾಕೋದಿದೆ ಸರ್. ಎಷ್ಟೋ ಜನ ಹುಡುಗರು ಕಾಲೇಜ್ ಫೀಸ್ನ ಅದನ್ನ ದುಡ್ಡನ್ನ ಹಾಕ್ಬಿಟ್ಟು ಕಳ್ಕೊಂಡು ಮನೆ ಮಠ ಎಲ್ಲ ಕೊಟ್ಟು ಎಲ್ಲ ದುಡ್ಡೆಲ್ಲ ಹಾಕ್ಬಿಟ್ಟು ಸತ್ತೋಗಿದ್ದಾರೆ ಸರ್. ಫ್ಯಾಮಿಲಿನೂ ಸತ್ತೋಗಿದೆ ಸರ್. ಪ್ರಕರಣಗಳು ದಾಖಲಾಗಿದೆ ಸರ್ ಇದೆಲ್ಲ. ಆಮೇಲೆ ಏನಂದ್ರೆ ಸರ್, ಈ ಈ ವೆಬ್ಸೈಟ್ಗಳಿಗೆ ದುಡ್ಡು ಹಾಕ್ತಾರೆ ಡೆಪಾಸಿಟ್ ಯಾವುದೇ ರೀತಿ ಆ ಕಂಪ್ನಿಗೆ ಹೋಗ್ತಿಲ್ಲ, ಅವ್ರು ಯಾವುದೇ ರೀತಿ ಗೌರ್ಮೆಂಟ್ ಟ್ಯಾಕ್ಸು ಪೇ ಮಾಡ್ತಿಲ್ಲ ಸರ್. ಅದೆಲ್ಲ ಅಕೌಂಟ್ ಬಂದ್ಬಿಟ್ಟು ಕರೆಂಟ್ ಅಕೌಂಟು, ಬಿಸ್ನೆಸ್ ಅಕೌಂಟ್.
ಅಲ್ಲ, ಗೌರ್ಮೆಂಟ್ ಟ್ಯಾಕ್ಸ್ ಬಗ್ಗೆ ನಾವು ಮಾತಾಡೋದ್ ಬೇಡ.
ಟ್ಯಾಕ್ಸ್ ತಗೊಂಡು ಏನ್ ಮಾಡ್ತೀವಿ?
ಏ ಈಗ ಹಾಳಾಗ್ತಾ ಇರೋ ಜನ, ಯುವಕರು ಎಲ್ಲ ಇದರಲ್ಲಿ ಇದೊಂಥರ ಹುಚ್ಚಿದ್ದಂಗೆ ಇದು.
ಹಾಳಾಗೋದು ಹೇಳು.
ಹೌದು ಸರ್.
ಇದಕ್ಕೆ ಯಾವ ವಯಸ್ಸು ಏನಿಲ್ಲ, ಇದಕ್ಕೆ ಯಾವ ವಯಸ್ಸಲ್ಲಿ ಬೇಕಿದ್ರೆ ಈ ಹುಚ್ಚಿಡಿಬೋದು ಇದು.
Yes sir.
ಸೊ ಹಾಗಾಗಿ ಎಲ್ರಿಗೂ ಆಗುವಂಥದ್ದು, ಸಮಾಜಕ್ಕೆ ಇದು ಯಾವುದೇ ಕಾರಣಕ್ಕೆ ಇದು ಇರಬಾರ್ದು.
ಒಳ್ಳೇದು.
ಇದ್ರ ಬಗ್ಗೆ ನಾನು ಇಬ್ರು ನಾವು ಮಾತಾಡ್ತೀವಿ, ಸಿ ಎಂಗೂ ಹೇಳಿದೀವಿ, ಈಗಾಗಲೇ ಚರ್ಚೆ ಆಗಿದೆ. ಇದ್ರ ವಿರುದ್ಧ ಒಂದು ಕಾನೂನು ತರಬೇಕು ಅಂತೇಳಿ ಮಾತುಕತೆ ಮಾಡ್ತಾ ಇದ್ದೀವಿ. ಅದನ್ನ ಯಾವ ತರ ಕಾರ್ಯರೂಪಕ್ಕೆ ತರ್ಬೋದು ನಾವು ನೋಡ್ತೀವಿ. ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ.
ಓಕೆ.